ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ನ ಮಹಾರಾಜ ಮತ್ತು ಯುವರಾಣಿ ಏನು ಎರಡು ಗುಂಪುಗಳಾಗಿ ಮಾಡಿದ್ರು. ಸೊ ಆ ಎರಡೂ ಗುಂಪುಗಳಿಗೂ ಕೂಡ ಒಂದು ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ ಟಾಸ್ಕ್ ಯಾವ ರೀತಿಯಲ್ಲಿ ಇರುತ್ತೆ ಅಂತಂದರೆ, ಅಲ್ಲಿ ಮಹಾರಾಜ ಮತ್ತು ಯುವರಾಣಿ ಅವರಿಗೆ ಇಬ್ಬರನ್ನೂ ಕೂಡ ಬಂಧನ ಮಾಡಿದ್ದಾರೆ. ಬಂಧನ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತಂದರೆ, ಇಬ್ಬರಿಗೂ ಕೂಡ ಒಂದು ಕುರ್ಚಿ ಮೇಲೆ ಕೂರಿಸಿ ಅವರಿಗೆ ಬಾಯಿಗೆ ಬಟ್ಟೆ ಎಲ್ಲ ಹಾಕಿ, ಸೊ ಒಂದು ಟೇಪ್ ಹಾಕಿ, ಸೊ ಅವರಿಗೆ ಚೈನ್ ಹಾಕಿ ಬಂಧನ ಮಾಡಿದ್ದಾರೆ ಅಂತ ಹೇಳ್ಬೋದು. ಚೈನ್ ಅದು ಮೇ ಬಿ ಲಾಕು ಅದು ಬಿಗ್ ಬಾಸ್ ಅವರು ಎಲ್ಲೋ ಒಂದು ಕಡೆಗೆ ಇಟ್ಟಿರ್ತಾರೆ ಅಥವಾ ಅದು ಕಣ್ಣೆದ್ರೆ ಇಟ್ಟಿರ್ಬೋದು. ಬಟ್ ಅದನ್ನು ಪಡ್ಕೊಬೇಕು ಅಂತಂದರೆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಅದು ಯಾವ ರೀತಿಯಲ್ಲಿ ಅಂತಂದರೆ, ಅವರ ಒಂದು ಏನು ಪ್ರಜೆಗಳಿದ್ದಾರೆ, ಸೊ ಅವರಿಗೆ ಒಂದು ಟಾಸ್ಕ್ ಇರುತ್ತೆ. ಸೊ ಅದು ಬಿಗ್ ಬಾಸ್ ಮನೆ ಒಳ ಒಳಗಡೆಗೆ ಬಿಗ್ ಬಾಸ್ನ ಒಂದು ನಕ್ಷೆ ಇದೆ. ಸೊ ನಕ್ಷೆಯ ತುಂಡುಗಳನ್ನು ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ಬ್ಯಾಗಲ್ಲಿ ಹಾಕಿ, ಸೊ ಒಂದು ಕಡೆ ಎಲ್ಲೋ ಒಂದು ಕಡೆಗೆ ಇಟ್ಟಿರ್ತಾರೆ. ಸೊ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬಂದು ಒಂದು ಮೇಜಿನ ಮೇಲೆ ಆ ಒಂದು ಏನು ಬಿಗ್ ಬಾಸ್ ಮನೆಯ ನಕ್ಷೆ ಇರುತ್ತೆ, ಆ ಬಿಡಿ ಭಾಗಗಳನ್ನು ಜೋಡಿಸಿ ಆ ನಕ್ಷೆನ ಪೂರ್ತಿ ಮಾಡಬೇಕಾಗತ್ತೆ. ಪೂರ್ತಿ ಮಾಡಿದ್ದಾದಮೇಲೆ ಯಾವ ತಂಡ ಮೊದಲು ಪೂರ್ತಿ ಮಾಡುತ್ತೆ, ಸೊ ಅವರಿಗೆ ಆ ಒಂದು ಏನು ಲಾಕ್ ಮಾಡಿರ್ತಾರೆ ಮಹಾರಾಜ ಅಥವಾ ಯುವರಾಣಿಗೆ, ಸೊ ಆ ಒಂದು ಬೀಗದ ಕೈ ಸಿಗುತ್ತೆ. ಸೊ ಅದನ್ನು ತಗೊಂಡು ಹೋಗಿ ಆ ಒಂದು ಮಹಾರಾಜ ಅಥವಾ ಯುವರಾಣಿ ಅವರನ್ನು ಆ ಬೀಲ್ ಆ ಬೀಗದ ಕೈಯಿಂದ ಸೊ ಅದನ್ನು ಓಪನ್ ಮಾಡಿಕೊಂಡು ಅನ್ಲಾಕ್ ಮಾಡಿಕೊಂಡು ಸೊ ಅವ್ರನ್ನ ಬಿಡಿಸಿದ್ರೆ, ಸೊ ಆವಾಗ ಆ ಒಂದು ತಂಡ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಟ್ವಿಸ್ಟ್ ಏನು ಅಂತಂದರೆ, ಆ ಬ್ಯಾಗ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಹೋಗೋರ್ಗೂ ಕೂಡ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ನೀಲಿ ಅಲ್ಲಿ ಏನು ನಕ್ಷೆ ಇದೆ, ಬಿಗ್ ಬಾಸ್ ಮನೆ ನಕ್ಷೆ ಜೋಡಣೆ ಮಾಡ್ತಾರಲ್ಲ, ಸೊ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಕಣ್ಣಿಗೆ ಬಟ್ಟೆನ ಕಟ್ಟಿದ್ದಾರೆ. ಬಟ್ ಇಲ್ಲಿ ಕೆಲವರಿಗೆ ಬಟ್ಟೆ ಕಟ್ಟಿಲ್ಲ, because of ಅವರು ಒಬ್ಬರು ಸಲಹೆಗಾರರಾಗಿರ್ತಾರೆ. ಅಲ್ಲಿ ನೀಲಿ ನಕ್ಷೆನ ಒಂದು ರೀತಿಯಲ್ಲಿ ರೆಡಿ ಮಾಡುವಂಥವ್ರಿಗೆ ಅಥವಾ ಆ ಒಂದು ಏನು ಚೀಲ ತರಬೇಕು, ಸೊ ಅವ್ರಿಗೂ ಕೂಡ ಒಂದು ಬಟ್ಟೆ ಕಟ್ಟಿಲ್ಲ. ಆ್ಯಂಡ್ ಇಲ್ಲಿ ಉಸ್ತುವಾರಿಗಳಂತಂದರೆ ಒಂದು ತಂಡದಿಂದ ಚೈತ್ರ ಅವರಿದ್ದಾರೆ. ಆ್ಯಂಡ್ ಇನ್ನೊಂದು ತಂಡದಿಂದ ಯಾರು ಸು ನಮ್ಮ ಸುರೇಶ್ ಅವರು ಉಸ್ತುವಾರಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಈ ಕಡೆ ತಂಡದಿಂದ ಯಾರು ಮಂಜು ಅವ್ರ ತಂಡದಿಂದ ತ್ರಿವಿಕ್ರಮ್ ಅವರು ಸಲಹೆಗಾರರಾಗಿದ್ದಾರೆ. ಆ್ಯಂಡ್ ಯುವರಾಣಿಯಾದಂಥ ಮೋಕ್ಷಿತ್ ಅವರ ತಂಡದಿಂದ ರಜತ್ ಅವರು ಸಲಹೆಗಾರರಾಗಿ ಕಾಣಿಸ್ಕೊತಿದ್ದಾರೆ. ಇಲ್ಲಿ ತುಂಬ ಇಂಪ್ಯಾಕ್ಟ್ಫುಲ್ ಆ್ಯಂಡ್ ಟಾರ್ಚರ್ ಕೊಡುವಂಥದ್ದು ಉಸ್ತುವಾರಿಯಾಗಿ ಚೈತ್ರ ಅವರು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಹಾಗಲ್ಲ, ಟಚ್ ಮಾಡಿದ್ರಿ ಹೀಗೆ ಹೀಗೆ ಅನ್ನೋ ಒಂದು ಕೆಲವೊಂದು ರೂಲ್ಸ್ಗಳನ್ನು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಆ ರೂಲ್ಸ್ ಪ್ರಕಾರ ಏನಾದರೂ ಫೌಲ್ ಆದರೆ ಹತ್ತು ಸೆಕೆಂಡು ಅಥವಾ ಐದು ಸೆಕೆಂಡು ಅನ್ನೋ ರೀತಿಯಲ್ಲಿ ಒಂದು ಪಾಸ್ನ ಕೊಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಸುರೇಶ್ ಅವರು ಒಂದು ಮೀನ್ಸ್ ಮಂಜು ಅವ್ರ ತಂಡದಿಂದ ಐದು ಸೆಕೆಂಡ್ ಅಂತ ತೊಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಮೋಕ್ಷಿತ್ ಅವ್ರ ಕಡೆಯಿಂದ ಯಾರು ನಮ್ಮ ಚೈತ್ರ ಅವರು ಹತ್ತು ಸೆಕೆಂಡ್ನ ಪಾಸ್ ಕೊಡ್ತಿದ್ದಾರೆ. ಸೊ ಅದೇ ರೀತಿಯಲ್ಲಿ ಆಗ್ತಿರುವಂಥದ್ದು. ಅಲ್ಲಿ ಕೆಲವು ಕಡೆ ಏನೋ ಜಸ್ಟ್ ಟಚ್ ಆಗಿದೆಯಾ ಅಥವಾ ಆಗಿಲ್ವಾ ಗೊತ್ತಿಲ್ಲ ತ್ರಿವಿಕ್ರಮ್ ತ್ರಿವಿಕ್ರಮ್ ಅವ್ರ ಕಡೆಯಿಂದ. ಬಟ್ ಅಲ್ಲಿ ಚೈತ್ರ ಹೇಳುವಂಥದ್ದು ಟಚ್ ಆಯಿತು ಟಚ್ ಆಯಿತು ಅಂತ ಪ್ರತಿ ಟೈಮಲ್ಲೂ ಕೂಡ ಗೇಮ್ನ ಪಾಸ್ ಮಾಡ್ತಿದ್ದಾರೆ. ಅದರಿಂದ ಖಂಡಿತವಾಗ್ಲೂ ಎಫೆಕ್ಟ್ ಆಗೇ ಆಗುತ್ತೆ ಟೈಮ್ ಕನ್ಸ್ಯೂಮ್ ಆದರೆ. ಸೊ ಅವ್ರು ಟಾಸ್ಕ್ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಅಲ್ಲಿ ಭವ್ಯ ಕೂಡ ಒಂದು ರೀತಿಯಲ್ಲಿ ತುಂಬ ರೈಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವ್ರೇನು ಹತ್ತು ಸೆಕೆಂಡು ನಿಲ್ಲಿ ನಿಲ್ಲಿ ಟಚ್ ಆಗಿದೆ ಅಂತ ಏನು ಕೆಲವೊಂದು ಮಾತುಗಳು ಹೇಳ್ಬೋದು. ಒಂದು ಟೈಮಲ್ಲಿ ಮಾತ್ರ ತ್ರಿವಿಕ್ರಮ್ ಅವ್ರದ್ದು ಕೈ ಟಚ್ ಆಯಿತು, ಆ ಮೇಜಿನ ಮೇಲೆ ಹಿಂಗೆ ಕೈ ಮುಟ್ಟಿ ತೋರಿಸ್ತಿದ್ದಾರೆ ಎಲ್ಲಿ ಇಡಿ ಅಂತ. ಹಂಗೆ ಹೇಳ್ಬಾರ್ದು ಅವ್ರು. ಬಟ್ ಮುಂದೆ ಹಿಂದೆ ಈ ರೀತಿಯಲ್ಲಿ ಹೇಳಬೇಕು ಆಗುತ್ತೆ ಬಿಟ್ಟರೆ ಟಚ್ ಮಾಡಿಲ್ಲ ತೋರಿಸೋ ಹಾಗಿಲ್ಲ, ಆ್ಯಂಡ್ ಸೌಂಡು ಕೂಡ ಮಾಡೋ ಹಾಗಿಲ್ಲ. ತ್ರಿಮು ತ್ರಿವಿಕ್ರಮ್ ಅವ್ರ ಕಡೆಯಿಂದ ಒಂದು ಸಾರಿ ಮೇ ಬಿ ಟಚ್ ಆಗಿದೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ ಅಲ್ಲಿ. ಬಟ್ ಅವರು ಪದೇ ಪದೇ ಹೇಳ್ತಿರೋದ್ರಿಂದ ಅಲ್ಲಿ ಭವ್ಯ ಅವ್ರಿಗೆ ಖಂಡಿತವಾಗ್ಲೂ ಸ್ವಲ್ಪ ಕೋಪ ಅಂತೂ ಬಂದಿದೆ. ಅದಕ್ಕೇನೆ ಕೆಲವೊಂದು ಭಾಷೆಗಳಲ್ಲಿ ಸುಮ್ಮನಿರ್ರಿ, ಹಾಗೆಲ್ಲ ಮಾತಾಡಬೇಡಿ, ಕೆಲವೊಂದು ಅವ್ರದ್ದೇ ಇದು ಸ್ವಲ್ಪ ಫ್ರಸ್ಟ್ರೇಷನ್ ಅಂತ ಹೇಳ್ತೀವಲ್ಲ, ಅದರಿಂದ ಕೂಗಿ ಹೇಳ್ತಿದ್ದಾರೆ. ಆ್ಯಂಡ್ ಅಲ್ಲಿ ಹೊಡೆದಿರೋವಂಥ ಒಂದು ಬಳೆ ಇದಕ್ಕೆ ಕೈಯಲ್ಲಿರುವಂಥ ಬಳೆ ಎಲ್ಲ ಫುಲ್ ಚೂರು ಚೂರಾಗಿ ಹೋಗಿದೆ. ಆ ಒಂದು ಮಟ್ಟಿಗೆ ಅವರ ಒಂದು ವಾಯ್ಸು ಅಥವಾ ಒಂದು ಆ ಟಾರ್ಚರ್ ತಡ್ಕೊಳಕ್ಕಾಗಿಲ್ಲ ಅಂತ ಅನ್ಸುತ್ತೆ ಭವ್ಯ ಅವ್ರಿಗೆ. ಸಿಕ್ಕಾಪಟ್ಟೆ ಫುಲ್ ರೈಸ್ ಆಗಿಬಿಟ್ಟಿದ್ದಾರೆ ಭವ್ಯ ಅವರು. ಹೊಡೆದಿರುವಂಥ ಫೋರ್ಸ್ಗೆ ಬಲಗೈಯಲ್ಲಿರುವಂಥ ಗಾಜಿನ ಬಳೆಗಳೆಲ್ಲನೂ ಫುಲ್ ಚೂರು ಚೂರಾಗಿ ಹೋಗಿದೆ. ಅಯ್ಯ, ಅಷ್ಟೊಂದು ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಅದರಿಂದ ಅವ್ರಿಗೇನೆ ತೊಂದರೆ ಆಗ್ಬೋದು. ಟಾಸ್ಕಲ್ಲಿ ಏನು ಮಾಡಲಿಕ್ಕಾಗಲ್ಲ ಉಸ್ತುವಾರಿ ಆದಂಥ ನಮ್ಮ ಚೈತ್ರ ಅವರು. ಸೊ ಸ್ಟ್ರಾಟಜಿ ಮಾಡಿಕೊಂಡು ಅವ್ರು ಸ್ವಲ್ಪ ಈ ಥರದ್ದೊಂದು ಕೋಪ ತಾಪ ಬರಲಿ ಅಂತಲೇ ಅವ್ರನ್ನ ಉಸ್ತುವಾರಿಯಾಗಿ ತಂದು ನಿಲ್ಲಿಸಿದ್ದಾರೆ. ಆ್ಯಂಡ್ ಅವರು ಉಸ್ತುವಾರಿನ ಅವ್ರ ತಂಡಕ್ಕೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಆ ರೀತಿಯಲ್ಲಿ ಮಾಡ್ತಿದ್ದಾರೆ. ಸೊ ಗೇಮ್ನ ಒಂದು ರೀತಿಯಲ್ಲಿ ಪಾಸ್ ಮಾಡಬೇಕು ಅಂತಲೇ ಕೆಲವು ಟೈಮಲ್ಲಿ ಅವರು ಸುಮ್ಮನೆ ವಾಯ್ಸ್ನ ರೈಸ್ ಮಾಡುವಂಥದ್ದೆಲ್ಲ ಇರುತ್ತೆ ಅದು. ಸೊ ಅದು ಸ್ಟ್ರಾಟಜಿ ಕೂಡ ಇರ್ಬೋದು. ಬಟ್ ಇವರು ಸಮಾಧಾನವಾಗಿ ಅದನ್ನು ಕಲೆ ಇದು ಅಂದರೆ ಜೋಡಣೆ ಮಾಡಬೇಕಾಗತ್ತೆ. ಅವ್ರ ಇಂಟೆನ್ಷನ್ ಇರುವಂಥದ್ದು ಟಾಸ್ಕ್ ವಿನ್ ಆಗೋ ರೀತಿಯಲ್ಲಿ ಇರಬೇಕು ಬಿಟ್ಟರೆ. ಸೊ ಈ ರೀತಿಯ ಕೋಪತಾಪದಿಂದ ಮೇ ಬಿ ಅಲ್ಲಿ ಅವ್ರ ಗೇಮ್ಗೆ ಹಾಳಾಗುತ್ತೆ ಅಂತ ನನಗನ್ಸುತ್ತೆ. ನೋಡಬೇಕು ಅದು ಯಾವ ಮಟ್ಟಕ್ಕೆ ಚೈತ್ರ ಅವ್ರ ಕಡೆಯಿಂದ ಟಾರ್ಚರ್ ಇತ್ತು ಅಂತ. ಇಲ್ಲಿ ನಾವಿಲ್ಲಿ ಕೂತ್ಕೊಂಡು ಹೇಳೋಕ್ಕಾಗಲ್ಲ. ಸೊ ನೋಡುವ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಟಾಸ್ಕ್ ಇರುವಂಥದ್ದು ಇದು. ಓಕೆ, ಸದ್ಯಕ್ಕೆ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.